ಬಿಜೆಪಿ ಸರ್ಕಾರ ಇದ್ದಾಗ ಕೊರೊನಾ ವೇಳೆ ಅವ್ಯವಹಾರ ಆಗಿದೆ, 40 ಸಾವಿರ ಕೋಟಿ ಅವ್ಯವಹಾರ ನಡೆದಿದೆ ಅಂತ ಹೇಳಿದ್ದು ಬೇರೆ ಯಾರೂ ಅಲ್ಲ, ಬಸನಗೌಡ ಪಾಟೀಲ್ Yathnal. ತಮ್ಮ ಪಕ್ಷದ ವಿರುದ್ಧವೇ ಬಾಂಬನ್ನ ಎಸೆದಿದ್ದಾರೆ ಅವರು. ಬಿಎಸ್ವೈ ವಿರುದ್ಧ ತನಿಖೆ ಆಗ್ಬೇಕು ಅಂತ ಶಾಸಕ Yathnal ಅವರಿಗೆ ಈ ಹೇಳಿಕೆಯನ್ನ ಕೊಟ್ಟಿರೋದು. ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ.
ಕೆಟ್ಟ ಖರ್ಚು ಹಾಕ್ಯಾರ ಗುರ್ತತನ ಕರೋನಾದಾಗ?
ದಾಖಲಾತಿ ಅದ್ರ ಬಿಡುಗಡೆ ಮಾಡಿ ಸರ್.
ದಾಖಲಾತಿ ಪಬ್ಲಿಕ್ ಅಕೌಂಟ್ಸ್ನಾಗನೇ ಐತಿ. ಅದೇ HK Patil chairman ಇದ್ರು ಕೇಳ್ರಿ. ಈಗ CC Patil ಮಾಡಿದ್ದೆ, ಅದಕ್ಕೆ ನನಗೆ ಕೇಳಿದ್ರು, ನಾ ಎಲ್ಲ ತೆಗ್ಯಾವ ಅಂದ ನಾನು ಮಾಡಲಿಲ್ಲ. ತಿಳಿತಾ? ಎಷ್ಟು ಸಾವಿರ ಕೋಟಿ ರೂಪಾಯಿ ಹೊಡೆದಾರ ಅದ್ರೊಳಗೆ? 40,000 ಕೋಟಿ ರೂಪಾಯಿ ವ್ಯವಹಾರ ಐತಿ ನಮ್ಮ ಕರೋನಾ. ಯಾರು ಬಡ ನೋಡ್ರಿ, ಒಂದು ದವಾಖಾನೆಯಾಗ ಒಂದು ಕರೋನಾ ಪೇಷಂಟ್ಗೆ 8-10 ಲಕ್ಷ ರೂಪಾಯಿ ಬಿಲ್ ಮಾಡ್ಯಾರ. ಅದೇ ಹೇಳಕತ್ತೀನ, ನಮ್ಮ ಸರ್ಕಾರ ಅಂದ್ರೆ ತುಡುಗರು ತುಡುಗ್ರೇ ಅಲ್ಲ, ಯಾವ ಸರ್ಕಾರ ಇದ್ರ ಭಾರಿ ಹೇಳೋರಲ್ಲ. ಯಡಿಯೂರಪ್ಪನವರ, ನೀವು 45 ರೂಪಾಯಿ ಮಾಸ್ಕ ಕರೋನಾದಾಗ ಎಷ್ಟು ರೂಪಾಯಿ ಖರ್ಚು ಹಾಕಿರಿ ಸರ್ಕಾರದಾಗ? ನಾನು ಗುರ್ತಿಲ್ಲ, ಒಂದು 485 ರೂಪಾಯಿ ಹಾಕಿರಿ ಒಂದು ಮಾಸ್ಕಿಗೆ. ಉದ್ಧಾರ ಮಾಡಿದ್ರಿ ನೀವು ಬಡವರು. ಇದು ಕರೋನಾದಾಗ 10,000 ಬೆಡ್ ಮಾಡಿನಂತ ಹೇಳಿದ್ರಿ ಬೆಂಗಳೂರು ಬಲ್ಲಿ. ಆ 10,000 ಬೆಡ್ಡ ಬಾಡಿಗೆ, ಇದು ತಲೆ ಇಟ್ಕೋರಿ, ಬಾಡಿಗೆ ಖರೀದಿ ಮಾಡಿದ್ರೆ 2 ಬೆಡ್ ಬರ್ತಿದ್ದು. ಅರ್ಥ ಆಯ್ತಿಲ್ಲ ನೀವು? ಒಂದು ಬೆಡ್ಡಿಗೆ 20,000 ರೂಪಾಯಿ ಬಾಡಿಗೆ, ಒಂದು ಪರ್ ಡೇ ಎಟ್ಟು? ಹಾಂ, 20,000ನಾಗ ಒಂದು ಕಾಟ, ಒಂದು ಇದು, ಒಂದು ಅದು ಸಲಾಯಿ ನೀರ್ಸೋದು ಎಲ್ಲ ಬರ್ತೈತೆ ಎಲ್ಲ.
ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪನವರನ್ನ ಶಕುನಿ ಅಂತ ಹೇಳಿದ್ರು ಇದೇ ಶಾಸಕ ಬಸನಗೌಡ ಪಾಟೀಲ್ Yathnal. ಇದರ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಮಂಡ್ಯದ ಅಂಚೆ ಕಚೇರಿ ಎದುರು ಪ್ರತಿಭಟಿಸಿ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ.
ಅಯೋಗ್ಯ ಯತ್ನಾಳ್ಗೆ, ಬುದ್ಧಿಹೀನ ಯತ್ನಾಳ್ಗೆ, ಹುಚ್ಚ ಯತ್ನಾಳ್ಗೆ, ಹುಚ್ಚ ಯತ್ನಾಳ್ಗೆ, ಯತ್ನಾಳ್ಗೆ, ತಲಕೆಟ್ಟ ಯತ್ನಾಳ್ಗೆ, ತಲಕೆಟ್ಟ ಯತ್ನಾಳ್ಗೆ, ಬುದ್ಧಿಹೀನ ಯತ್ನಾಳ್ಗೆ, ಹುಚ್ಚ ಯತ್ನಾಳ್ಗೆ, ಕೆಟ್ಟ ಯತ್ನಾಳ್ಗೆ.
ಏನು ನಾವು ನಮ್ಮದು ಭಾರತೀಯ ಜನತಾ ಪಾರ್ಟಿ ಶಿಸ್ತಿನ ಪಕ್ಷ, ನಾವು ಕೂಡ ಏನೂ ಮಾತಾಡ್ದೇ ಮೌನವಾಗಿದ್ದು, ಏನು ನಿನ್ನೆ ಬಸವರಾಜ ಗೌಡ Yathnal ಅವರು BS ಯಡಿಯೂರಪ್ಪಾಜಿ ಅವ್ರನ್ನ ಶಕುನಿ ಅಂತೇಳಿ ನಿಂದನೆ ಮಾಡವ್ರೆ, ಟೀಕೆ ಮಾಡವ್ರೆ. ನಾವು ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾಜಿಯವರಿಗೆ ಮತ್ತು ನಮ್ಮ ನೂತನ ರಾಜ್ಯಾಧ್ಯಕ್ಷರಾದ BY ವಿಜಯೇಂದ್ರನವರಿಗೆ ನಮ್ಮ ಅಂಚೆ ಕಚೇರಿ ಮೂಲಕ ಒಂದು ಪತ್ರ ಬರೆದಿದ್ದೀವಿ. ಈ ಪತ್ರದ ಸಾರಾಂಶ ಏನಂತಂದರೆ, ನೋಡಿ, ನಮ್ಮ BS Yediyurappa ಸಾಹೇಬ್ರನ್ನ ಶಕುನಿಗೆ ಹೋಲಿಸಿದ್ದಾರೆ, ನಾಳೆ ದಿವಸ ಅವರು ದುಶ್ಯಾಸನ್ಗೆ ಹೋಲಿಸ್ತಾರೆ, ದುರ್ಯೋಧನ್ಗೆ ಹೋಲಿಸ್ತಾರೆ, ಕೀಚಕಂಗೆ ಹೋಲಿಸ್ತಾರೆ. ದಯಮಾಡಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ನಮ್ಮ ರಾಜ್ಯ ಅಧ್ಯಕ್ಷರು ಅವರ ಬಾಯಿಗೆ ಬೀಗ ಹಾಕುವ ಕೆಲಸವನ್ನು ಮಾಡಬೇಕು, ಅವ್ರಿಗೆ ತಿಳಿ ಹೇಳುವಂಥ ಕೆಲಸವನ್ನು ಮಾಡಬೇಕು. ನಾವು ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಜ್ಯಾಧ್ಯಕ್ಷರಲ್ಲಿ ಕೈ ಜೋಡಿಸಿ ನಾವು ಮನವಿ ಮಾಡ್ತಾ ಇದ್ವಿ.
ರಾಜ್ಯದಲ್ಲಿ ಒಮಿಕ್ರಾನ್ ಉಪತಳಿಯ JN.1 ಪ್ರಕರಣಗಳು ಹೆಚ್ಚಳವಾಗ್ತಾ ಇದೆ. ವೈರಸ್ ಕಂಟ್ರೋಲ್ಗೆ ಆರೋಗ್ಯ ಇಲಾಖೆ ಈಗ ಅಲರ್ಟ್ ಆಗಿದೆ.
ದಿವಸ ನಾವು ಅನೇಕ ವಿಷಯಗಳು ಚರ್ಚೆ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ನಾವು ಪ್ರಥಮ ದಿವಸದಿಂದ ಹೇಳ್ತಾ ಇದ್ದು, ಈ ಕೋವಿಡ್ ಈ ಸಲ ಏನು ಕೊರೋನಾ ವೈರಸ್ ಬಂದಿದೆ, ಅದು ಹೊಸ ಒಂದು ಉಪತಳಿ JN.1 ಅದು ಆಗುವಂಥ ಸಾಧ್ಯತೆ ಹೆಚ್ಚಿದೆ ಅಂತ ನಾವು ಮೊದಲಿಂದನೂ ಹೇಳ್ತಾ ಇದ್ದು. ಯಾಕೆಂದರೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಕೂಡ ಇದು ಬಹಳಷ್ಟು ಕಡೆ ಹರಡಿದೆ ಮತ್ತು ನಮ್ಮ ದೇಶದಲ್ಲೂ ಕೂಡ ಬೇರೆ ಬೇರೆ ಕಡೆ ಇದನ್ನು ಪತ್ತೆ ಹಚ್ಚಿದ್ರು. ಗೋವಾ, ಕೇರಳ ಅಲ್ಲೆಲ್ಲ ಈ JN.1 ಬಂದಿದೆ ಅಂತಂದೇ ಹೇಳ್ತಾ ಇದ್ರು. ಸೊ ನಾವು ನಿಮ್ಮ ಜೊತೆ ಎಲ್ಲ ಹಿಂದೆ ಎಲ್ಲ ಹೇಳಿದಾಗ ಈ ಒಂದು ಕೊರೋನಾ ವೈರಸ್ JN.1 ಹೆಚ್ಚು ಕಡಿಮೆ ಇದೇ ಇರಬೇಕು ಅಂತ ನಮಗೂ ಸಂಶಯ ಇದೆ ಅಂತ ಹೇಳಿ ಇದನ್ನು ನಾವು ಜಿನೋಮ್ ಸೀಕ್ವೆನ್ಸಿಂಗ್ ಮಾಡಿ ನಾವು ಕೂಡ ತಿಳ್ಕೊಳ್ತೀವಿ ಅಂತ ಹೇಳಿದ್ದು. ಆದರೆ ನಿನ್ನೆ ನಾವು ಕಳಿಸಿರ್ತಕ್ಕಂಥ ಕೆಲವು ಸ್ಯಾಂಪಲ್ಸ್ ಏನಿತ್ತು ಅದರಲ್ಲಿ ಸುಮಾರು 60 ಸ್ಯಾಂಪಲ್ಗಳಲ್ಲಿ 34 ಈ JN.1 ಮತ್ತು JN.1.1 ಅದರಲ್ಲೇ ಒಂದು ಸಣ್ಣ ವೇರಿಯೇಷನ್ ಇದೆ. ಆ ಎರಡು ಸೇರಿ 34 ಪಾಸಿಟಿವ್ ಬಂದಿರತಕ್ಕಂಥದ್ದು ನಿಮಗೆಲ್ಲ ಕೂಡ ನಿನ್ನೆಯ ಮಾಹಿತಿ ಬಂದಿದೆ. ಸೊ ಅದರಿಂದ ಇದೇನು ಆಶ್ಚರ್ಯ ಪಡುವಂಥ ವಿಷಯ ಏನೂ ಅಲ್ಲ. ಅಥವಾ ಇದರಿಂದ JN.1 ಬಂದಿದೆ, JN.1 ಬಂದಿದೆ ಅಂತ ನಾವು ಯಾರು ಕೂಡ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ this is nothing, it was expected that this was the variant ಅಂತ. ಸೊ ಈ JN.1 ಬಗ್ಗೆ WHO ಅವರು ಹೇಳಿದ್ದಾರೆ, ಇದು it's a variant of interest, ಅಂದರೆ ಇದು ಬಹಳ ನೀವು ಆತಂಕ ಪಡಬೇಕಾಗಿಲ್ಲ ಅಂತ WHOನು ಹೇಳಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಅದೇ ಮಾರ್ಗಸೂಚಿ ಅವ್ರದ್ದು ಇದೆ. ಇದರಿಂದ ತುಂಬ ನಮಗೆ ಬಹಳ ಅಪಾಯ ಆಗುತ್ತೆ, ಬಹಳ ರಿಸ್ಕ್ ಫ್ಯಾಕ್ಟರ್ಸ್ ಇದೆ ಅಂತ ಎಲ್ಲೂ ಕೂಡ ಆ ಥರ ಅಡ್ವೈಸರಿ ನಮಗೆ ಬಂದಿಲ್ಲ. ಸೊ ಅದು ಒಂದು ರೀತಿಯಾಗಿ ನಮಗೆ ಸಮಾಧಾನಕರವಾದಂಥ ವಿಷಯ. ಆದರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ನಾವು ಎಡವಬಾರ್ದು, ಸಂಪೂರ್ಣವಾಗಿ ಜಾಗೃತೆಯಿಂದ ಇರಬೇಕು, ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾವೆಲ್ಲರೂ, ನಮ್ಮ ಸಚಿವರುಗಳು, ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಮತ್ತು ಎಲ್ಲ ಅಧಿಕಾರಿಗಳು ಮತ್ತು ಬೇರೆ ಬೇರೆ ಜೊತೆ ಎಲ್ಲರ ಜೊತೆ ನೀವುಗಳು ಕೂಡ ಅಷ್ಟೇ ಇದರ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ತಾ ಇದ್ದೀರಾ, ಮಾಧ್ಯಮದವರು. ಸೊ ಇದನ್ನು ನಾವೆಲ್ಲೂ ಕೂಡ ಹಿಂದೆ ಆದಂಥ ತಪ್ಪುಗಳಾಗಬಾರ್ದು ಅಂತ ಏನು ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ, ಸ್ಪಷ್ಟ ಒಂದು ಆದೇಶ ಕೊಟ್ಟಿದ್ದಾರೆ. ಅದರ ಅನುಸಾರವಾಗಿ ನಾವು ಎಲ್ಲರೂ ಒಟ್ಟಿಗೆ ಕಾರ್ಯೋನ್ಮುಖರಾಗಿ ಕೆಲಸ ಮಾಡ್ತಾ ಇದ್ದೇವೆ. ಈಗ ನಾವು ಹೇಳಿದ್ದು 5,000 ಟೆಸ್ಟ್ ಪ್ರತಿದಿನ ನಮಗೆ ಶನಿವಾರದಿಂದ ಆಗಬೇಕು ಅಂತ ಹೇಳಿದ್ದು. ಆದರೆ ಅದು ಸ್ವಲ್ಪ ಹೆಚ್ಚು ಕಡಿಮೆ ತಡ ಆಗಿತ್ತು. ನಿನ್ನೆ 3,200 ಹತ್ತತ್ರ ನಾವು ಟೆಸ್ಟ್ಗಳು ಮಾಡಿದ್ದೇವೆ. ಇವತ್ತು ಖಂಡಿತವಾಗಿಯೂ ಅದು 5,000 ಮುಟ್ತೀವಿ. ಎಲ್ಲ ಕಡೆ ನಮ್ಮ ಏನೇನು ಅಗತ್ಯ ಇರುವಂಥ ಕಿಟ್ಸ್ ಇದೆ ಅದೆಲ್ಲ ಜಿಲ್ಲಾದ್ಯಂತ, ತಾಲೂಕಾದ್ಯಂತ ಅದನ್ನು ವಿತರಣೆ ಮಾಡಿದ್ದೀವಿ. ಸೊ ಅದನ್ನು ಇವತ್ತಿಂದ ಹೆಚ್ಚು ಟೆಸ್ಟ್ಗಳಾಗೋದಕ್ಕೆ ಪ್ರಾರಂಭ ಆಗ್ತದೆ. ಅದರಲ್ಲಿ ಎಲ್ಲೆಲ್ಲಿ ಹೆಚ್ಚು ಇನ್ಫೆಕ್ಷನ್ಸ್ ಆಗ್ತಾ ಇದೆ ಅಂತ ಗೊತ್ತಾಗೋದಕ್ಕೆ ನಮಗೆ ಸಾಧ್ಯ ಆಗ್ತದೆ. ಮತ್ತು ಈ ಜಿನೋಮ್ ಸೀಕ್ವೆನ್ಸಿಂಗ್ ಕೂಡ ನಾವು ಇನ್ನೂ ಎಲ್ಲೆಲ್ಲಿ ಮಾಡಬೇಕು ಅದನ್ನು ಕೂಡ ನಾವು ಮುಂದುವರಿಸ್ತೀವಿ. ಯಾಕಂದರೆ ಅದು ನಮಗೆ ಈ ಡೇಟಾ ನಮಗೆ ಭಾಳ ಇಂಪಾರ್ಟೆಂಟ್. ಆ ಡೇಟಾ ತಗೊಳ್ತಕ್ಕಂಥದ್ದು ಮಾಡ್ತೀವಿ. ಸೊ ಇದನ್ನು ನಾವು ಮಾಡೋದಕ್ಕೆ 5,000ಕ್ಕೆ ನಾವು ಖಂಡಿತ ಇವತ್ತಿಂದ ಮುಟ್ತೀವಿ. ಮತ್ತು ಇವತ್ತಿನ ಮಾಹಿತಿ ಪ್ರಕಾರ ನಾವು ನಿಮ್ಗೆ ಹೇಳಬೇಕಾದ್ರೆ ಇಡೀ ದೇಶದಲ್ಲಿ ಸುಮಾರು 4,110 ಆಕ್ಟಿವ್ ಕೇಸಸ್ ಇದೆ ಆಸ್ ಆಫ್ ಎಸ್ಟರ್ಡೇ. ಅದರಲ್ಲಿ 3,096 ಕೇರಳ ಮತ್ತು ಕರ್ನಾಟಕದಲ್ಲಿ 436. ಇನ್ನು ಉಳಿದಿರೋ ರಾಜ್ಯಗಳಲ್ಲಿ ಕಮ್ಮಿ ಕಮ್ಮಿ ಇದೆ. ಆದರೆ ಇದರಲ್ಲಿ ಇವತ್ತಿನ ದಿವಸ ನಾವು ಅನೇಕ ವಿಷಯಗಳು ಚರ್ಚೆ ಮಾಡಿದ್ದೇವೆ. ತಮಗೆಲ್ಲ ಗೊತ್ತಿದೆ, ನಾವು ಪ್ರಥಮ ದಿವಸದಿಂದ
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈ ಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.
Attica Gold ಕಂಪನಿಗೆ ಬನ್ನಿ. ಬೇರೆ ಎಲ್ಲಾದರೂ ಅಡವಿಟ್ಟ ನಿಮ್ಮ ಚಿನ್ನವನ್ನು ಬಿಡಿಸಿ ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ಡಿಫರೆನ್ಸ್ ಅಮೌಂಟ್ ನಿಮಗೆ ಕೊಡ್ತಾರೆ.
Attica Gold Company.
Attica Gold ಕಂಪನಿಗೆ ಬನ್ನಿ. ಅಟ್ಟಿಕಾ ಗೋಲ್ಡ್ ಕಂಪನಿ ನಿಮ್ಮ ಚಿನ್ನವನ್ನು ಇಂದಿನ ಆನ್ಲೈನ್ ರೇಟ್ಗೆ ಕೊಂಡು ನಿಮಗೆ ಒಂದೇ ನಿಮಿಷದಲ್ಲಿ ಹಣ ಕೊಡ್ತಾರೆ.
Attica Gold Company.
It's time to dive into melt in your mouth bliss. That's oh so succulent. Delicious, ready to cook Afghani Murg Seekh Kebabs.